ಓಂ ಶಾಂತಿ. ದಿನಾಂಕ 22-1-2024. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನೀವು ಸಂಪೂರ್ಣ ಪಾವನರಾಗಬೇಕು. ಆದ್ದರಿಂದ ಎಂದಿಗೂ ಯಾರಿಗೂ ದುಃಖವನ್ನು ನೀಡಬಾರದು. ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮಗಳು ಆಗದಿರಲಿ. ಸದಾ ತಂದೆಯ ಆಜ್ಞೆಯಂತೆ ನಡೆಯುತ್ತೀರಿ. ನೀವು ಸಂಪೂರ್ಣ ಪಾವನರಾಗಬೇಕು. ಆದ್ದರಿಂದ ಎಂದಿಗೂ ಯಾರಿಗೂ ದುಃಖವನ್ನು ನೀಡಬಾರದು. ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮಗಳು ಆಗದಿರಲಿ. ಸದಾ ತಂದೆಯ ಆಜ್ಞೆಯಂತೆ ನಡೆಯುತ್ತೀರಿ. ಪ್ರಶ್ನೆ: ಕಲ್ಲಿನಿಂದ ಚಿನ್ನವಾಗುವ ಯುಕ್ತಿ ಏನಾಗಿದೆ? ಯಾವ ಕಾಯಿಲೆಯು ಇದರಲ್ಲಿ ವಿಘ್ನರೂಪವಾಗುತ್ತದೆ? ಕಲ್ಲಿನಿಂದ ಚಿನ್ನವಾಗುವ ಯುಕ್ತಿ ಏನಾಗಿದೆ? ಯಾವ ಕಾಯಿಲೆಯು ಇದರಲ್ಲಿ ವಿಘ್ನರೂಪವಾಗುತ್ತದೆ? ಉತ್ತರ: ಕಲ್ಲಿನಿಂದ ಚಿನ್ನವಾಗಲು ಪೂರ್ಣ ನಾರಾಯಣಿ ನಶೆ ಇರಬೇಕು. ದೇಹಾಭಿಮಾನವು ತುಂಡಾಗಿರಬೇಕು. ಈ ದೇಹಾಭಿಮಾನವೇ ಬಹಳ ಕಠಿಣವಾದ ಕಾಯಿಲೆಯಾಗಿದೆ. ಎಲ್ಲಿಯವರೆಗೂ ಆತ್ಮಾಭಿಮಾನಿಗಳಾಗುವುದಿಲ್ಲವೋ ಅಲ್ಲಿಯವರೆಗೂ ಚಿನ್ನವಾಗಲು ಸಾಧ್ಯವಿಲ್ಲ. ಚಿನ್ನ ಆಗುವಂತಹವರೇ ತಂದೆಗೆ ಸಹಯೋಗಿಗಳಾಗಲು ಸಾಧ್ಯವಿದೆ. ಸರ್ವಿಸ್ ಸಹ ನಿಮ್ಮ ಬುದ್ಧಿಯನ್ನು ಚಿನ್ನವನ್ನಾಗಿ ಮಾಡುತ್ತದೆ. ಇದಕ್ಕಾಗಿ ವಿದ್ಯೆಯ ಮೇಲೆ ಪೂರ್ಣ ಗಮನವನ್ನು ನೀಡಬೇಕು. ಓಂ ಶಾಂತಿ. ಆತ್ಮೀಯ ಮಕ್ಕಳ ಪ್ರತಿ ಆತ್ಮೀಯ ತಂದೆಯು ಎಚ್ಚರಿಕೆಯನ್ನು ನೀಡುತ್ತಾರೆ. ಮಕ್ಕಳೇ, ತಮ್ಮನ್ನು ಸಂಗಮಯುಗಿಗಳೆಂದು ತಿಳಿದುಕೊಳ್ಳಿ, ಸತ್ಯಯುಗಿಗಳು ಎಂದು ತಿಳಿಯದಿರಿ. ನೀವು ಬ್ರಾಹ್ಮಣರೇ ತಮ್ಮನ್ನು ಸಂಗಮಯುಗಿಗಳೆಂದು ತಿಳಿದುಕೊಳ್ಳುತ್ತೀರಿ. ಅನ್ಯರಂತೂ ತಮ್ಮನ್ನು ಕಲಿಯುಗಿಗಳೆಂದು ತಿಳಿದುಕೊಳ್ಳುತ್ತಾರೆ. ಬಹಳಷ್ಟು ವ್ಯತ್ಯಾಸವಿದೆ ಸತ್ಯಯುಗ ಹಾಗೂ ಕಲಿಯುಗ, ನರಕವಾಸಿಗಳು ಹಾಗೂ ಸ್ವರ್ಗವಾಸಿಗಳು. ನೀವಂತೂ ಸ್ವರ್ಗವಾಸಿಗಳೂ ಅಲ್ಲ ಅಥವಾ ನರಕವಾಸಿಗಳೂ ಅಲ್ಲ. ನೀವಂತೂ ಪುರುಷೋತ್ತಮ ಸಂಗಮವಾಸಿಗಳು. ಈ ಸಂಗಮಯುಗವನ್ನು ನೀವು ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಿ, ಮತ್ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ನೀವು ಭಲೆ ತಿಳಿದುಕೊಂಡಿದ್ದೀರಿ, ಆದರೂ ಸಹ ಮರೆತು ಹೋಗುತ್ತೀರಿ. ಈಗ ಮನುಷ್ಯರಿಗೆ ಹೇಗೆ ತಿಳಿಸುವುದು? ಅವರಂತೂ ರಾವಣನ ಜಂಜಾಟದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ರಾಮರಾಜ್ಯವಂತೂ ಇಲ್ಲ. ರಾವಣನನ್ನು ಸುಡುತ್ತಾ ಇರುತ್ತಾರೆ. ಇದರಿಂದಲೇ ಸಿದ್ಧವಾಗುತ್ತದೆ ರಾವಣನ ರಾಜ್ಯವಿದೆ. ರಾಮರಾಜ್ಯ ಅಂದರೆ ಏನಾಗಿದೆ ಮತ್ತು ರಾವಣನ ರಾಜ್ಯವೆಂದರೆ ಏನಾಗಿದೆ? ಇದನ್ನು ಸಹ ನೀವೇ ತಿಳಿದುಕೊಂಡಿದ್ದೀರಿ. ನಂಬರ್ ವಾರ್ ತಂದೆ ಬರುತ್ತಾರೆ ಸಂಗಮಯುಗದಲ್ಲಿ ಅಂದಾಗ ಹೋಲಿಕೆಯನ್ನು ಸಹ ಈಗಲೇ ಮಾಡಲಾಗುತ್ತದೆ. ಸತ್ಯಯುಗ ಹಾಗೂ ಕಲಿಯುಗ. ಕಲಿಯುಗದಲ್ಲಿ ಇರುವಂಥವರಿಗೆ ನರಕವಾಸಿಗಳು, ಸತ್ಯಯುಗದಲ್ಲಿ ಇರುವಂಥವರಿಗೆ ಸ್ವರ್ಗವಾಸಿಗಳೆಂದು ಹೇಳಲಾಗುತ್ತದೆ. ಸ್ವರ್ಗವಾಸಿಗಳನ್ನು ಪಾವನರೆಂದು, ನರಕವಾಸಿಗಳನ್ನು ಪತೀತರೆಂದು ಹೇಳಲಾಗುತ್ತದೆ. ನಿಮ್ಮ ಮಾತುಗಳೇ ಭಿನ್ನವಾಗಿದೆ. ಅಂದಾಗ ನೀವು ಈ ಪುರುಷೋತ್ತಮ ಸಂಗಮಯುಗವನ್ನು ತಿಳಿದುಕೊಂಡಿದ್ದೀರಿ. ನೀವು ತಿಳಿದುಕೊಳ್ಳುತ್ತೀರಿ, ನಾವು ಬ್ರಾಹ್ಮಣರಾಗಿದ್ದೇವೆ. ವರ್ಣಗಳುಳ್ಳಂತಹ ಚಿತ್ರವೂ ಸಹ ಬಹಳ ಚೆನ್ನಾಗಿದೆ. ಇದರ ಮೇಲೂ ಸಹ ನೀವು ತಿಳಿಸಬಹುದಾಗಿದೆ. ವ್ಯತ್ಯಾಸವನ್ನು ತಿಳಿಸಬೇಕಾಗುತ್ತದೆ. ಅದರಿಂದ ಮನುಷ್ಯರು ತಮ್ಮನ್ನು ನರಕವಾಸಿ, ಪತೀತರು, ಕಂಗಾಲರೆಂದು ತಿಳಿದುಕೊಳ್ಳಲಿ. ಬರೆಯಬೇಕಾಗಿದೆ. ಈಗ ಇದು ಹಳೆಯ ಕಲಿಯುಗಿ ಜಗತ್ತಾಗಿದೆ. ಸತ್ಯಯುಗವು ಸ್ವರ್ಗ ಹೊಸ ಜಗತ್ತಾಗಿದೆ. ನೀವು ನರಕವಾಸಿಗಳು ಅಥವಾ ಸ್ವರ್ಗವಾಸಿಗಳು? ನೀವು ದೇವತೆಗಳು ಅಥವಾ ಅಸುರರು? ಈ ರೀತಿಯಂತೂ ಯಾರೂ ಹೇಳುವುದಿಲ್ಲ, ನಾವು ನರಕವಾಸಿಗಳಾಗಿದ್ದೇವೆ. ಕೆಲವರಂತೂ ಈ ರೀತಿ ತಿಳಿದುಕೊಂಡಿದ್ದಾರೆ, ನಾವು ಸ್ವರ್ಗದಲ್ಲೇ ಕುಳಿತಿದ್ದೇವೆ. ಅರೆ, ಇದಂತೂ ನರಕವಾಗಿದೆಯಲ್ಲವೇ? ಸತ್ಯುಗವು ಎಲ್ಲಿದೆ? ಇದು ರಾವಣನ ರಾಜ್ಯವಾಗಿದೆ. ಅದಕ್ಕಾಗಿಯೇ ರಾವಣನನ್ನು ಸುಡುತ್ತಾರೆ. ಅವರ ಬಳಿಯೂ ಸಹ ಎಷ್ಟು ಉತ್ತರಗಳಿರುತ್ತವೆ. ಸರ್ವವ್ಯಾಪಿ ಎಂಬ ವಿಷಯದ ಮೇಲೂ ಚರ್ಚೆಯನ್ನು ಮಾಡುತ್ತಾರೆ. ನೀವು ಮಕ್ಕಳಂತೂ ಸಂಪೂರ್ಣವಾಗಿ ಸ್ಪಷ್ಟವಾಗಿ ಕೇಳಬಹುದು, ಇದು ಹೊಸ ಜಗತ್ತಾಗಿದೆಯೋ ಅಥವಾ ಹಳೆಯ ಜಗತ್ತೋ? ಈ ರೀತಿ ಸ್ಪಷ್ಟವಾಗಿ ವ್ಯತ್ಯಾಸವನ್ನು ತಿಳಿಸಬೇಕು. ಇದಕ್ಕಾಗಿ ಬಹಳಷ್ಟು ಬುದ್ಧಿಯು ಬೇಕಾಗುತ್ತದೆ. ಈ ರೀತಿ ಯುಕ್ತಿಯಿಂದ ಬರೆಯಬೇಕಾಗಿದೆ. ಅದರಿಂದ ಮನುಷ್ಯರು ತಮ್ಮಲ್ಲೇ ತಾವೇ ಪ್ರಶ್ನೆಯನ್ನು ಮಾಡಿಕೊಳ್ಳಬೇಕು, ನಾವು ನರಕವಾಸಿಗಳೋ ಅಥವಾ ಸ್ವರ್ಗವಾಸಿಗಳೋ ಎಂದು. ಇದು ಹಳೆಯ ಜಗತ್ತಾಗಿದೆಯೋ ಅಥವಾ ಹೊಸ ಜಗತ್ತೋ? ಇದು ರಾವಣನ ರಾಜ್ಯವೋ ಅಥವಾ ರಾಮರಾಜ್ಯವೋ? ನಾವು ಹಳೆಯ ಕಲಿಯುಗಿ ಜಗತ್ತಿನಲ್ಲಿ ಇರುವಂಥವರೋ ಅಥವಾ ಹೊಸ ಜಗತ್ತಿನ ವಾಸಿಗಳೋ? ಹಿಂದಿಯಲ್ಲಿ ಬರೆದು ನಂತರ ಆಂಗ್ಲ ಭಾಷೆಯಲ್ಲಿ ಅಥವಾ ಗುಜರಾತಿಯಲ್ಲಿ ಟ್ರಾನ್ಸ್ಲೇಟ್ ಮಾಡಿ. ಆಗ ಮನುಷ್ಯರು ತಮ್ಮಲ್ಲೇ ಕೇಳಿಕೊಳ್ಳುತ್ತಾರೆ, ನಾವು ಎಲ್ಲಿ ಇರುವಂಥವರಾಗಿದ್ದೇವೆ? ಯಾರಾದರೂ ಶರೀರವನ್ನು ಬಿಡುತ್ತಾರೆ ಎಂದರೆ ಹೇಳುತ್ತಾರೆ ಸ್ವರ್ಗವಾಸಿಗಳಾದರು. ಆದರೆ ಸ್ವರ್ಗವಂತೂ ಈಗ ಎಲ್ಲಿದೆ? ಈಗಂತೂ ಕಲಿಯುಗವಿದೆ. ಅವಶ್ಯಕವಾಗಿ ಪುನರ್ಜನ್ಮವೂ ಸಹ ಇಲ್ಲಿಯೇ ತೆಗೆದುಕೊಳ್ಳಬೇಕಾಗುತ್ತದಲ್ಲವೇ? ಸ್ವರ್ಗವೆಂದು ಸತ್ಯುಗಕ್ಕೆ ಹೇಳಲಾಗುತ್ತದೆ. ಅಲ್ಲಿಗೆ ಈಗ ಹೇಗೆ ಹೋಗುವುದು? ಇದೆಲ್ಲವೂ ವಿಚಾರಸಾಗರ ಮಂಥನ ಮಾಡುವ ಮಾತಾಗಿದೆ. ಈ ರೀತಿ ಸ್ಪಷ್ಟವಾದ ವ್ಯತ್ಯಾಸವಿರಲಿ. ಅದರಲ್ಲಿ ಬರೆಯಿರಿ ಭಗವಾನುವಾಚ. ಪ್ರತಿಯೊಬ್ಬರೂ ತಮ್ಮಲ್ಲೇ ಕೇಳಿಕೊಳ್ಳಿ, ನಾನು ಸತ್ಯಯುಗಿ ರಾಮರಾಜ್ಯ ನಿವಾಸಿಯಾಗಿದ್ದೇನೋ, ಕಲಿಯುಗಿ ರಾವಣ ರಾಜ್ಯದ ನಿವಾಸಿಯಾಗಿದ್ದೇನೋ? ನೀವು ಬ್ರಾಹ್ಮಣರಾಗಿದ್ದೀರಿ, ಸಂಗಮವಾಸಿಗಳು. ನಿಮ್ಮನ್ನಂತೂ ಯಾರೂ ತಿಳಿದುಕೊಂಡಿಲ್ಲ. ನೀವು ಎಲ್ಲರಿಗಿಂತ ಭಿನ್ನರಾಗಿದ್ದೀರಿ. ನೀವು ಸತ್ಯುಗ ಹಾಗೂ ಕಲಿಯುಗವನ್ನು ಯಥಾರ್ಥವಾಗಿ ತಿಳಿದುಕೊಂಡಿದ್ದೀರಿ. ನೀವೇ ಕೇಳಬಹುದು, ನೀವು ವಿಕಾರಿ ಭ್ರಷ್ಟಾಚಾರಿಗಳೋ ಅಥವಾ ನಿರ್ವಿಕಾರಿ ಶ್ರೇಷ್ಠಾಚಾರಿಗಳಾಗಿದ್ದೀರೋ? ಇಲ್ಲಿ ನಿಮ್ಮ ಪುಸ್ತಕಗಳನ್ನು ಸಹ ಮಾಡಬಹುದಾಗಿದೆ. ಹೊಸ ಹೊಸ ಮಾತುಗಳನ್ನು ತೆಗೆಯಬೇಕಾಗುತ್ತದೆ. ಇದರಿಂದ ಮನುಷ್ಯರು ತಿಳಿದುಕೊಳ್ಳಲಿ, ಈಶ್ವರ ಸರ್ವವ್ಯಾಪಿಯಲ್ಲ. ನಿಮ್ಮ ಈ ಬರವಣಿಗೆಯನ್ನು ನೋಡಿ ತಮ್ಮ ಒಳಗಡೆ ಪ್ರಶ್ನೆಯನ್ನು ಮಾಡಿಕೊಳ್ಳುತ್ತಾರೆ. ಇದನ್ನಂತೂ ಕಬ್ಬಿಣದ ಯುಗವೆಂದು ಎಲ್ಲರೂ ಹೇಳುತ್ತಾರೆ. ಇದನ್ನು ಸತ್ಯಯುಗಿ ದೈವಿ ರಾಜ್ಯವೆಂದು ಯಾರೂ ಹೇಳಲು ಸಾಧ್ಯವಿಲ್ಲ. ಇದು ನರಕವಾಗಿದೆಯೇ ಅಥವಾ ಸ್ವರ್ಗವಾಗಿದೆಯೇ? ಈ ರೀತಿ ಫಸ್ಟ್ ಕ್ಲಾಸ್ ಆದಂತಹ ಬರವಣಿಗೆಯನ್ನು ಬರೆಯಿರಿ. ಮನುಷ್ಯರಿಗೆ ಗೊತ್ತಾಗಿ ಬಿಡಲಿ, ನಾವು ಅವಶ್ಯಕವಾಗಿ ನರಕವಾಸಿ ಪತೀತರಾಗಿದ್ದೇವೆ. ನಮ್ಮಲ್ಲಂತೂ ಯಾವುದೇ ದೈವಿ ಗುಣಗಳೂ ಇಲ್ಲ. ಕಲಿಯುಗದಲ್ಲಿ ಸತ್ಯಯುಗಿಗಳು ಯಾರೂ ಇರಲು ಸಾಧ್ಯವಿಲ್ಲ. ಈ ರೀತಿ ವಿಚಾರಸಾಗರ ಮಂಥನ ಮಾಡಿ ಬರೆಯಬೇಕಾಗಿದೆ. ಯಾರು ಮಾಡುತ್ತಾರೋ ಅವರೇ ಅರ್ಜುನರಾಗಿದ್ದಾರೆ. ಗೀತೆಯಲ್ಲಿಯೂ ಅರ್ಜುನನ ಹೆಸರನ್ನು ಕೊಡಲಾಗಿದೆ. ಬಾಬಾ ತಿಳಿಸುತ್ತಾರೆ, ಇಲ್ಲಿಯ ಯಾವ ಗೀತೆ ಇದೆಯೋ ಅದರಲ್ಲಿ ಹಿಟ್ಟಿನಲ್ಲಿ ಉಪ್ಪಿನ ಸಮಾನ ಸತ್ಯವಿದೆ. ಉಪ್ಪು ಹಾಗೂ ಸಕ್ಕರೆ ಎರಡರಲ್ಲೂ ಎಷ್ಟು ವ್ಯತ್ಯಾಸವಿದೆ. ಒಂದಾಗಿದೆ ಸಿಹಿ, ಮತ್ತೊಂದಾಗಿದೆ ಉಪ್ಪು. ಶ್ರೀಕೃಷ್ಣ ಭಗವಾನುವಾಚವೆಂದು ಬರೆದು ಗೀತೆಯನ್ನು ಉಪ್ಪನ್ನಾಗಿ ಮಾಡಿದ್ದಾರೆ. ಮನುಷ್ಯರು ಎಷ್ಟು ಕೆಸರಿನಲ್ಲಿ ಸಿಕ್ಕಿಕೊಂಡಿದ್ದಾರೆ. ಮುಗ್ಧರಿಗೆ ಜ್ಞಾನದ ರಹಸ್ಯವೇ ತಿಳಿದಿಲ್ಲ. ಜ್ಞಾನವನ್ನು ಭಗವಂತನು ನಿಮಗೇ ತಿಳಿಸುತ್ತಾರೆ, ಮತ್ಯಾರಿಗೂ ಸಹ ತಿಳಿದಿಲ್ಲ. ಜ್ಞಾನವಂತೂ ಬಹಳ ಸಹಜವಾಗಿದೆ. ಆದರೆ ಭಗವಂತನು ಓದಿಸುತ್ತಾರೆ ಎಂಬುದನ್ನೇ ಮರೆತು ಹೋಗುತ್ತಾರೆ. ಟೀಚರ್ನನ್ನು ಸಹ ಮರೆತು ಹೋಗುತ್ತಾರೆ. ಇಲ್ಲವೆಂದರೆ ವಿದ್ಯಾರ್ಥಿಗಳು ಟೀಚರನ್ನು ಮರೆಯಲು ಸಾಧ್ಯವಿಲ್ಲ. ಪದೇ ಪದೇ ಹೇಳುತ್ತಾರೆ, ಬಾಬಾ ನಾವು ನಿಮ್ಮನ್ನು ಮರೆತೇ ಹೋಗುತ್ತೇವೆ. ಬಾಬಾ ಹೇಳುತ್ತಾರೆ, ಮಾಯೆ ಏನೂ ಕಡಿಮೆ ಇಲ್ಲ.
ನೀವು ದೇಹಾಭಿಮಾನಿಗಳಾಗಿ ಬಿಡುತ್ತೀರಿ. ಬಹಳಷ್ಟು ವಿಕರ್ಮಗಳು ಆಗಿಬಿಡುತ್ತದೆ. ವಿಕರ್ಮಗಳೇ ಆಗದೇ ಇರುವಂತಹ ಯಾವುದೇ ಖಾಲಿ ದಿನವೂ ಇರುವುದಿಲ್ಲ. ಒಂದು ಮುಖ್ಯವಾದ ವಿಕರ್ಮವನ್ನು ಮಾಡುತ್ತೀರಿ, ಯಾವುದು ತಂದೆಯ ಆಜ್ಞೆಯಾಗಿದೆಯೋ ಅದನ್ನೇ ಮರೆತು ಹೋಗುತ್ತೀರಿ. ತಂದೆ ಆಜ್ಞೆಯನ್ನು ಮಾಡುತ್ತಾರೆ, ಮನ್ಮನಾಭವ, ತಮ್ಮನ್ನು ಆತ್ಮನೆಂದು ತಿಳಿದುಕೊಳ್ಳಿ. ಈ ಆಜ್ಞೆಯನ್ನು ಒಪ್ಪಿಕೊಳ್ಳುವುದೇ ಇಲ್ಲ ಅಂದಾಗ ಅವಶ್ಯಕವಾಗಿ ವಿಕರ್ಮಗಳು ಆಗುತ್ತದೆ, ಪಾಪಗಳು ಬಹಳಷ್ಟು ಆಗುತ್ತವೆ. ತಂದೆಯ ಆಜ್ಞೆಯು ಬಹಳ ಸಹಜವಾಗಿಯೂ ಇರುತ್ತದೆ ಮತ್ತು ಕಠಿಣವಾಗಿಯೂ ಇರುತ್ತದೆ. ಎಷ್ಟಾದರೂ ತಲೆಯನ್ನು ಚೆಚ್ಚಿಕೊಳ್ಳಿ, ಆದರೂ ಸಹ ಮರೆತೇ ಹೋಗುತ್ತದೆ. ಏಕೆಂದರೆ ಅರ್ಧಾಕಲ್ಪದ ದೇಹಾಭಿಮಾನವಿದೆಯಲ್ಲವೇ? 5 ನಿಮಿಷವೂ ಸಹ ಯಥಾರ್ಥ ರೀತಿ ನೆನಪಿನಲ್ಲಿ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ಒಂದು ವೇಳೆ ಇಡೀ ದಿನ ನೆನಪಿನಲ್ಲಿದ್ದರೆ ನಂತರ ಕರ್ಮಾತೀತ ಅವಸ್ಥೆಯೂ ಆಗಿಬಿಡುವುದು. ಬಾಬರವರು ತಿಳಿಸಿದ್ದಾರೆ, ಇದರಲ್ಲಿ ಪರಿಶ್ರಮವಿದೆ. ನೀವು ಆ ಶಾರೀರಿಕ ವಿದ್ಯೆಯನ್ನಂತೂ ಚೆನ್ನಾಗಿ ಓದುತ್ತೀರಿ. ಇತಿಹಾಸ ಭೂಗೋಳ ವಿದ್ಯೆಯನ್ನು ಎಷ್ಟು ಪ್ರಾಕ್ಟೀಸ್ ಮಾಡುತ್ತೀರಿ. ಆದರೆ ನೆನಪಿನ ಯಾತ್ರೆಯನ್ನು ಸಂಪೂರ್ಣವಾಗಿ ಅಭ್ಯಾಸ ಮಾಡುವುದಿಲ್ಲ. ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡುವುದು ಇದಾಗಿದೆ ಹೊಸ ಮಾತು. ವಿವೇಕವು ಹೇಳುತ್ತದೆ, ಇಂತಹ ತಂದೆಯನ್ನು ಚೆನ್ನಾಗಿ ನೆನಪು ಮಾಡಬೇಕಾಗಿದೆ. ಸ್ವಲ್ಪವಾದರೂ ಸಮಯ ತೆಗೆದು ರೊಟ್ಟಿಯನ್ನು ತಿನ್ನುತ್ತೀರಿ, ಆಗಲೂ ಸಹ ತಂದೆಯನ್ನು ನೆನಪು ಮಾಡಿ. ಎಷ್ಟು ನೆನಪಿನಲ್ಲಿ ಇರುವಿರೋ ಅಷ್ಟು ಪಾವನರಾಗುವಿರಿ. ಆ ರೀತಿ ಅನೇಕ ಮಕ್ಕಳಿದ್ದಾರೆ. ಅವರ ಬಳಿ ಬಹಳಷ್ಟು ಹಣವಿರುತ್ತದೆ, ಅದರಿಂದ ಬಡ್ಡಿಯೂ ಬರುತ್ತದೆ. ತಂದೆಯನ್ನು ನೆನಪು ಮಾಡುತ್ತಾ ರೊಟ್ಟಿಯ ತುಂಡನ್ನು ತಿನ್ನುತ್ತೀರಿ ಅಷ್ಟೆ. ಆದರೂ ಮಾಯೆ ನೆನಪು ಮಾಡಲು ಬಿಡುವುದಿಲ್ಲ. ಕಲ್ಪದ ಮೊದಲು ಯಾರು ಎಷ್ಟು ಪುರುಷಾರ್ಥವನ್ನು ಮಾಡಿದ್ದಾರೆ ಅಷ್ಟೇ ಮಾಡುತ್ತಾರೆ. ಸಮಯವು ತೆಗೆದುಕೊಳ್ಳುತ್ತದೆ. ಕೆಲವರು ವೇಗವಾಗಿ ಓಡಿ ತಲುಪಿ ಬಿಡುತ್ತಾರೆ. ಈ ರೀತಿಯಾಗಲು ಸಾಧ್ಯವಿಲ್ಲ. ಇಲ್ಲಂತೂ ಇಬ್ಬರು ತಂದೆಯರಿದ್ದಾರೆ. ಬೇಹದ್ದಿನ ತಂದೆಗಂತೂ ತನ್ನದೇ ಶರೀರವಿಲ್ಲ. ಅವರು ಇವರಲ್ಲಿ ಪ್ರವೇಶವಾಗಿ ಮಾತನಾಡುತ್ತಾರೆ. ಅಂದಾಗ ತಂದೆಯ ಶ್ರೀಮತದಂತೆ ನಡೆಯಬೇಕಾಗಿದೆ. ತಂದೆ ಮಕ್ಕಳಿಗೆ ಈ ಶ್ರೀಮತವನ್ನು ನೀಡುತ್ತಾರೆ. ದೇಹ ಸಹಿತ ಎಲ್ಲ ಧರ್ಮವನ್ನೂ ತೆಗೆದು ತಮ್ಮನ್ನು ಆತ್ಮನೆಂದು ತಿಳಿದುಕೊಳ್ಳಿ. ನೀವು ಪವಿತ್ರರಾಗಿ ಬಂದಿದ್ದೀರಿ. 84 ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ನೀವು ಆತ್ಮರು ಪತೀತರಾಗಿದ್ದೀರಿ. ಈಗ ಪಾವನರಾಗಲು ಶ್ರೀಮತದಂತೆ ನಡೆದುಕೊಳ್ಳಿ. ಆಗ ತಂದೆಯು ಗ್ಯಾರಂಟಿಯನ್ನು ಮಾಡುತ್ತಾರೆ, ನಿಮ್ಮ ಪಾಪಗಳು ತುಂಡಾಗುತ್ತವೆ, ನೀವು ಆತ್ಮಗಳು ಕಂಚನವಾಗಿ ಬಿಡುತ್ತೀರಿ. ನಂತರ ಅಲ್ಲಿಯ ದೇಹವೂ ಸಹ ಕಂಚನವಾಗಿ ಸಿಗುತ್ತದೆ.
ಯಾರು ಈ ಕುಲದವರಾಗಿರುತ್ತಾರೆಯೋ ಅವರು ನಿಮ್ಮ ಮಾತುಗಳನ್ನು ಕೇಳಿ ಯೋಚನೆಯಲ್ಲಿ ತೊಡಗುತ್ತಾರೆ, ಹೇಳುತ್ತಾರೆ, ನಿಮ್ಮ ಮಾತುಗಳು ಸರಿಯಾಗಿದೆ. ಪಾವನರಾಗಬೇಕೆಂದರೆ ಯಾರಿಗೂ ದುಃಖವನ್ನು ನೀಡಬಾರದು. ಮನಸ್ಸ ವಾಚ ಕರ್ಮಣ ಪವಿತ್ರರಾಗಿರಬೇಕು. ಮನಸ್ಸಿನಲ್ಲಂತೂ ಬಿರುಗಾಳಿಗಳು ಬರುತ್ತವೆ. ನೀವು ಬೇಹದ್ದಿನ ಚಕ್ರಾಧಿಪತ್ಯವನ್ನು ತೆಗೆದುಕೊಳ್ಳುತ್ತೀರಲ್ಲವೇ? ನೀವು ಸತ್ಯವನ್ನೇ ತಿಳಿಸಿ ಅಥವಾ ತಿಳಿಸದಿರಿ, ಆದರೂ ತಂದೆ ಸ್ವಯಂ ಹೇಳುತ್ತಾರೆ, ಮಾಯೆಯು ಅನೇಕರಿಗೆ ವಿಕಲ್ಪಗಳನ್ನು ತರುತ್ತದೆ. ಆದರೆ ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮಗಳನ್ನು ಮಾಡಬಾರದು. ಕರ್ಮೇಂದ್ರಿಯಗಳಿಂದ ಯಾವುದೇ ಪಾಪಗಳನ್ನು ಮಾಡಬಾರದು. ಅಂದಾಗ ಈ ವ್ಯತ್ಯಾಸದ ಮಾತುಗಳನ್ನು ಚೆನ್ನಾಗಿ ಬರೆದು ತಿಳಿಸಬೇಕಿದೆ. ಶ್ರೀಕೃಷ್ಣ ಪೂರ್ಣ 84 ಜನ್ಮವನ್ನು ತೆಗೆದುಕೊಳ್ಳುತ್ತಾರೆ ಮತ್ತು ಶಿವ ಪುನರ್ಜನ್ಮವನ್ನು ತೆಗೆದುಕೊಳ್ಳುವುದಿಲ್ಲ. ಅವರಾಗಿದ್ದಾರೆ ಸರ್ವಗುಣ ಸಂಪನ್ನ ದೇವತಾ. ಇವರಂತೂ ತಂದೆಯಾಗಿದ್ದಾರೆ. ನೀವು ನೋಡಿದ್ದೀರಿ, ಪಾಂಡವರ ಚಿತ್ರವನ್ನು ಎಷ್ಟು ದೊಡ್ಡ ದೊಡ್ಡದನ್ನಾಗಿ ಮಾಡಿದ್ದಾರೆ. ಇದರ ಅರ್ಥವಾಗಿದೆ, ಅವರು ಇಷ್ಟು ದೊಡ್ಡ ವಿಶಾಲ ಬುದ್ಧಿಯವರಾಗಿದ್ದರು. ಬುದ್ಧಿಯು ದೊಡ್ಡದಾಗಿತ್ತು. ಅವರು ಶರೀರವನ್ನು ದೊಡ್ಡದನ್ನಾಗಿ ಮಾಡಿದ್ದಾರೆ. ನಿಮ್ಮ ರೀತಿ ವಿಶಾಲ ಬುದ್ಧಿಯವರು ಮತ್ಯಾರೂ ಸಹ ಆಗಲು ಸಾಧ್ಯವಿಲ್ಲ. ನಿಮ್ಮದಾಗಿದೆ ಈಶ್ವರೀಯ ಬುದ್ಧಿ. ಭಕ್ತಿಯಲ್ಲಿ ಎಷ್ಟು ದೊಡ್ಡ ದೊಡ್ಡ ಚಿತ್ರಗಳನ್ನು ಮಾಡುತ್ತಾ ಹಣವನ್ನು ಹಾಳು ಮಾಡುತ್ತಾರೆ. ಎಷ್ಟು ವೇದ, ಶಾಸ್ತ್ರ, ಉಪನಿಷತ್ತನ್ನು ಮಾಡಿ ಎಷ್ಟು ಖರ್ಚು ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ನೀವು ಎಷ್ಟು ಹಣವನ್ನು ಕಳೆಯುತ್ತಾ ಬಂದಿರಿ. ಬೇಹದ್ದಿನ ತಂದೆಯು ಆರೋಪವನ್ನು ಮಾಡುತ್ತಾರೆ. ನೀವು ಅನುಭವ ಮಾಡುತ್ತೀರಿ, ಬಾಬಾರವರು ನಮಗೆ ಬಹಳಷ್ಟು ಹಣವನ್ನು ನೀಡಿದ್ದರು. ರಾಜಯೋಗವನ್ನು ಕಲಿಸಿ ರಾಜರಿಗೂ ರಾಜರನ್ನಾಗಿ ಮಾಡಿದರು. ಅವರು ಶಾರೀರಿಕ ವಿದ್ಯೆಯನ್ನು ಓದಿ ಬ್ಯಾರಿಸ್ಟರ್ ಮುಂತಾದವು ಆಗುತ್ತಾರೆ. ನಂತರ ಅದರಿಂದ ಸಂಪಾದನೆಯಾಗುತ್ತದೆ. ಆದ್ದರಿಂದ ಹೇಳಲಾಗುತ್ತದೆ, ಜ್ಞಾನವು ಸಂಪಾದನೆಗೆ ಆಧಾರವಾಗಿದೆ. ಈ ಈಶ್ವರೀಯ ವಿದ್ಯೆಯೂ ಸಹ ಸಂಪಾದನೆಗೆ ಮೂಲವಾಗಿದೆ. ಇದರಿಂದ ಬೇಹದ್ದಿನ ಆಸ್ತಿಯು ಸಿಗುತ್ತದೆ. ಭಾಗವತ, ರಾಮಾಯಣ ಮುಂತಾದವುಗಳಲ್ಲಿ ಯಾವುದೇ ಜ್ಞಾನವೂ ಇಲ್ಲ. ಗುರಿ ಉದ್ದೇಶವೂ ಸ್ವಲ್ಪವೂ ಇಲ್ಲ. ತಂದೆಯು ಯಾರು ಜ್ಞಾನಪೂರ್ಣರಾಗಿದ್ದಾರೆ ಅವರೇ ಕುಳಿತು ನೀವು ಮಕ್ಕಳಿಗೆ ತಿಳಿಸುತ್ತಾರೆ. ಇದಂತೂ ಆಗಿದೆ ಸಂಪೂರ್ಣ ಹೊಸ ವಿದ್ಯೆ. ಅದನ್ನು ಸಹ ಯಾರು ಓದಿಸುತ್ತಾರೆ? ಭಗವಂತ.
ಹೊಸ ಜಗತ್ತಿಗೆ ಮಾಲೀಕರಾಗಲು ಓದಿಸುತ್ತಾರೆ. ಈ ಲಕ್ಷ್ಮೀನಾರಾಯಣರು ಈ ವಿದ್ಯೆಯಿಂದ ಶ್ರೇಷ್ಠ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಎಲ್ಲಿಯ ರಾಜರು, ಎಲ್ಲಿಯ ಪ್ರಜೆಗಳು? ಯಾರದಾದರೂ ಅದೃಷ್ಟವು ತೆರೆದು ಬಿಟ್ಟರೆ ದೋಣಿಯು ಪಾರಾಗಿ ಬಿಡುವುದು. ವಿದ್ಯಾರ್ಥಿಗಳು ತಿಳಿದುಕೊಳ್ಳುತ್ತಾರೆ, ನಾವು ಓದುತ್ತೇವೆಯೋ ಓದಿಸುತ್ತೇವೆಯೋ ಅಥವಾ ಇಲ್ಲವೋ. ವಿದ್ಯೆಯ ಮೇಲೆ ಪೂರ್ಣ ಗಮನವನ್ನು ನೀಡಬೇಕಾಗಿದೆ. ಕಲ್ಲು ಬುದ್ಧಿಯಾಗಿರುವ ಕಾರಣ ಸ್ವಲ್ಪವೂ ತಿಳಿದುಕೊಳ್ಳುವುದಿಲ್ಲ. ನೀವು ಚಿನ್ನದ ಬುದ್ಧಿಯವರಾಗಬೇಕು. ಯಾರು ಸರ್ವಿಸನ್ನು ಮಾಡುತ್ತಾರೆ ಅವರೇ ಚಿನ್ನದ ಬುದ್ಧಿಯವರಾಗುತ್ತಾರೆ. ಬ್ಯಾಚ್ನ ಮೇಲೂ ಸಹ ನೀವು ಯಾರಿಗಾದರೂ ತಿಳಿಸಬಹುದು. ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯು ಸಿಗುತ್ತದೆ. ಭಾರತವು ಸ್ವರ್ಗವಾಗಿತ್ತಲ್ಲವೇ? ನಿನ್ನೆಯ ಮಾತಾಗಿದೆ. ಎಲ್ಲಿಯ 5000 ವರ್ಷದ ಮಾತು, ಎಲ್ಲಿಯ ಲಕ್ಷಾಂತರ ವರ್ಷದ ಮಾತು, ಎಷ್ಟು ವ್ಯತ್ಯಾಸವಿದೆ. ನೀವು ತಿಳಿಸುತ್ತೀರಿ ಅಂದಾಗಲೂ ಸಹ ತಿಳಿದುಕೊಳ್ಳುವುದಿಲ್ಲ. ಅಂದಾಗ ಸಂಪೂರ್ಣವಾಗಿ ಕಲ್ಲು ಬುದ್ಧಿಯವರಾಗಿದ್ದಾರೆ. ಈ ಬ್ಯಾಚ್ ಸಹ ನಿಮಗೆ ಒಂದು ಗೀತೆಯಾಗಿದೆ. ಇದರಲ್ಲೇ ಇಡೀ ವಿದ್ಯೆಯೂ ಇದೆ. ಮನುಷ್ಯರಿಗಂತೂ ಭಕ್ತಿ ಮಾರ್ಗದ ಗೀತೆಯು ನೆನಪಿನಲ್ಲಿರುತ್ತದೆ. ಈಗ ನೀವು ತಂದೆಯ ಮೂಲಕ ಯಾವ ಗೀತೆಯನ್ನು ಕೇಳುತ್ತೀರೋ ಅದರಿಂದ ನೀವು 21 ಜನ್ಮಗಳಿಗಾಗಿ ಸದ್ಗತಿಯನ್ನು ಪಡೆದುಕೊಳ್ಳುತ್ತೀರಿ. ಶುರು ಶುರುವಿನಲ್ಲಿ ನೀವೇ ಗೀತೆಯನ್ನು ಓದುತ್ತೀರಿ, ಪೂಜೆಯನ್ನೂ ಸಹ ನೀವೇ ಶುರು ಮಾಡುತ್ತೀರಿ. ಈಗ ಪುರುಷಾರ್ಥವನ್ನು ಮಾಡಿ ಬಡವರನ್ನು ಭಕ್ತಿ ಮಾರ್ಗದ ಜಂಜಾಟದಿಂದ ಬಿಡಿಸಬೇಕು. ಯಾರಿಗಾದರೂ ತಿಳಿಸುತ್ತೀರಿ, ಅದರಲ್ಲಿ ಒಬ್ಬರು ಇಬ್ಬರು ಬರುತ್ತಾರೆ. ಒಂದು ವೇಳೆ 5-6 ಜನ ಒಟ್ಟಿಗೆ ಬರುತ್ತಾರೆ ಅಂದಾಗ ಪ್ರಯತ್ನ ಮಾಡಿ ಫಾರ್ಮ್ಗಳನ್ನು ತುಂಬಿಸಿಕೊಳ್ಳಿ, ಬೇರೆ ಬೇರೆಯಾಗಿ ತಿಳಿಸಬೇಕು. ಇಲ್ಲವೆಂದರೆ ಅವರಲ್ಲಿ ಯಾರಾದರೂ ಒಬ್ಬರು ಆ ರೀತಿ ಇರುತ್ತಾರೆ, ಅವರು ಅನ್ಯರನ್ನು ಹಾಳು ಮಾಡುತ್ತಾರೆ. ಅಂದಾಗ ಅವಶ್ಯಕವಾಗಿ ಫಾರ್ಮ್ಗಳನ್ನು ಬೇರೆಯಾಗಿ ತುಂಬಿಸಿಕೊಳ್ಳಿ. ಒಬ್ಬರದನ್ನೊಬ್ಬರು ನೋಡುವುದೂ ಇಲ್ಲ. ಅಂದಾಗ ಅವರು ತಿಳಿದುಕೊಳ್ಳುತ್ತಾರೆ. ಈ ಎಲ್ಲ ಯುಕ್ತಿಗಳು ಬೇಕಾಗಿದೆ. ಆಗಲೇ ನೀವು ಸಕ್ಸಸ್ಫುಲ್ ಆಗುತ್ತಾ ಹೋಗುವಿರಿ. ತಂದೆಯೂ ಸಹ ವ್ಯಾಪಾರಿಯಾಗಿದ್ದಾರೆ. ಯಾರು ಬುದ್ಧಿವಂತರಿರುತ್ತಾರೆಯೋ ಅವರೇ ಚೆನ್ನಾಗಿ ವ್ಯಾಪಾರವನ್ನು ಮಾಡುತ್ತಾರೆ. ತಂದೆಯು ಎಷ್ಟು ಲಾಭದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಗುಂಪುಗಳು ಒಟ್ಟಿಗೆ ಬರುತ್ತಾರೆ ಅಂದಾಗ ಹೇಳಿ ಫಾರ್ಮನ್ನು ಬೇರೆ ಬೇರೆಯಾಗಿ ತುಂಬಿಸಬೇಕು. ಒಂದು ವೇಳೆ ಎಲ್ಲರೂ ಧಾರ್ಮಿಕ ಬುದ್ಧಿಯವರು ಆಗಿರುತ್ತಾರೆ ಅಂದಾಗ ಒಟ್ಟಿಗೆ ಕೂರಿಸಿ ಕೇಳಬೇಕಾಗಿದೆ. ಗೀತೆಯನ್ನು ಓದಿದ್ದೀರಾ? ದೇವತೆಗಳನ್ನು ಒಪ್ಪಿಕೊಳ್ಳುತ್ತೀರಾ? ಬಾಬಾರವರು ಹೇಳುತ್ತಾರೆ, ಭಕ್ತರಿಗೆ ತಿಳಿಸಬೇಕಾಗಿದೆ. ನಮ್ಮ ಭಕ್ತರು ಮತ್ತು ದೇವತೆಗಳ ಭಕ್ತರು ಬೇಗ ತಿಳಿದುಕೊಳ್ಳುತ್ತಾರೆ. ಕಲ್ಲನ್ನು ಚಿನ್ನವನ್ನಾಗಿ ಮಾಡುವುದು ಚಿಕ್ಕಮ್ಮನ ಮನೆಯಲ್ಲ. ದೇಹಾಭಿಮಾನವು ಕಠಿಣದಲ್ಲೇ ಕಠಿಣವಾದ ಬಹಳ ಕೊಳಕಾದ ಕಾಯಿಲೆಯಾಗಿದೆ. ಎಲ್ಲಿಯವರೆಗೂ ದೇಹಾಭಿಮಾನವು ತುಂಡಾಗುವುದಿಲ್ಲವೋ ಅಲ್ಲಿಯವರೆಗೂ ಸುಧಾರಣೆಯಾಗುವುದು ಬಹಳ ಕಷ್ಟವಾಗುತ್ತದೆ. ಇದರಲ್ಲಂತೂ ಪೂರ್ಣ ನಾರಾಯಣಿ ನಶೆ ಬೇಕಾಗಿದೆ. ನಾವು ಅಶರೀರಿಗಳಾಗಿ ಬಂದಿದ್ದೇವೆ, ಅಶರೀರಿಗಳಾಗಿ ಹೋಗಬೇಕಿದೆ. ಇಲ್ಲಿ ಏನನ್ನು ಇಡಲಾಗಿದೆ? ತಂದೆಯು ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ. ಇದರಲ್ಲೇ ಪರಿಶ್ರಮವಿದೆ. ಗುರಿಯು ದೊಡ್ಡದಾಗಿದೆ. ಚಲನೆಯಿಂದ ಗೊತ್ತಾಗುತ್ತದೆ ಇವರು ಒಳ್ಳೆಯ ಸಹಯೋಗಿಗಳಾಗುತ್ತಾರೆ ಕಲ್ಪದ ಮೊದಲಿನಂತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಹಾಗೂ ಸುಪ್ರಭಾತಗಳು. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರಗಳು. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಮನಸ್ಸ ವಾಚ ಕರ್ಮಣ ಪವಿತ್ರವಾಗಿರಬೇಕು. ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮಗಳು ಆಗದಿರಲಿ, ಇದರ ಸಂಭಾಲನೆಯನ್ನು ಮಾಡಬೇಕು. ಆತ್ಮವನ್ನು ಕಂಚನವನ್ನಾಗಿ ಮಾಡಲು ಅವಶ್ಯಕವಾಗಿ ನೆನಪಿನಲ್ಲಿರಬೇಕು. ಸೆಕೆಂಡ್ ಪಾಯಿಂಟ್, ದೇಹಾಭಿಮಾನದ ಕಠಿಣ ಕಾಯಿಲೆಯಿಂದ ಬಿಡಿಸಿಕೊಳ್ಳಲು ನಾರಾಯಣಿ ನಶೆಯಲ್ಲಿರಬೇಕು. ಅಭ್ಯಾಸವನ್ನು ಮಾಡಿಕೊಳ್ಳಿ. ನಾವು ಅಶರೀರಿಗಳಾಗಿ ಬಂದಿದ್ದೆವು, ಈಗ ಅಶರೀರಿಗಳಾಗಿ ವಾಪಸ್ ಹೋಗಬೇಕು. ವರದಾನ: ಯೋಗ ಮಾಡುವ ಮತ್ತು ಮಾಡಿಸುವ ಯೋಗ್ಯತೆಯ ಜೊತೆ ಜೊತೆ ಪ್ರಯೋಗಿ ಆತ್ಮಗಳಾಗಿ. ಯೋಗ ಮಾಡುವ ಮತ್ತು ಮಾಡಿಸುವ ಯೋಗ್ಯತೆಯ ಜೊತೆ ಜೊತೆ ಪ್ರಯೋಗಿ ಆತ್ಮಗಳಾಗಿ. ಬಾಪ್ದಾದರವರು ನೋಡಿದರು, ಮಕ್ಕಳು ಯೋಗ ಮಾಡುವುದು ಮತ್ತು ಮಾಡಿಸುವುದು ಎರಡರಲ್ಲಿಯೂ ಬುದ್ಧಿವಂತರಾಗಿದ್ದಾರೆ. ಅಂದಾಗ ಹೇಗೆ ಯೋಗ ಮಾಡುವುದು ಮಾಡಿಸುವುದರಲ್ಲಿ ಯೋಗ್ಯರಾಗಿದ್ದೀರೋ ಹಾಗೆ ಪ್ರಯೋಗ ಮಾಡುವುದರಲ್ಲಿ ಯೋಗ್ಯರಾಗಿ ಹಾಗೂ ಯೋಗ್ಯರನ್ನಾಗಿ ಮಾಡಿಸಿ. ಈಗ ಪ್ರಯೋಗಿ ಜೀವನದ ಅವಶ್ಯಕತೆ ಇದೆ. ಎಲ್ಲದಕ್ಕಿಂತ ಮೊದಲು ಚೆಕ್ ಮಾಡಿಕೊಳ್ಳಿ, ನಮ್ಮ ಸಂಸ್ಕಾರ ಪರಿವರ್ತನೆಯಲ್ಲಿ ಎಲ್ಲಿಯವರೆಗೂ ಪ್ರಯೋಗಿಗಳಾಗಿದ್ದೇವೆ? ಏಕೆಂದರೆ ಶ್ರೇಷ್ಠ ಸಂಸ್ಕಾರವೇ ಶ್ರೇಷ್ಠ ಸಂಸಾರದ ರಚನೆಗೆ ಅಡಿಪಾಯವಾಗಿದೆ. ಒಂದು ವೇಳೆ ಅಡಿಪಾಯವು ಶಕ್ತಿಶಾಲಿಯಾಗಿದ್ದರೆ ಅನ್ಯ ಎಲ್ಲ ಮಾತುಗಳು ಸ್ವತಃವಾಗಿಯೇ ಶಕ್ತಿಶಾಲಿಯಾಗಿರುತ್ತದೆ. ಸ್ಲೋಗನ್: ಅನುಭವಿ ಆತ್ಮಗಳು ಎಂದಿಗೂ ವಾಯುಮಂಡಲ ಅಥವಾ ಸಂಘದ ರಂಗಿನಲ್ಲಿ ಬರಲು ಸಾಧ್ಯವಿಲ್ಲ. ಅನುಭವಿ ಆತ್ಮಗಳು ಎಂದಿಗೂ ವಾಯುಮಂಡಲ ಅಥವಾ ಸಂಘದ ರಂಗಿನಲ್ಲಿ ಬರಲು ಸಾಧ್ಯವಿಲ್ಲ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ಸದಾ ಖುಷಿಯಲ್ಲಿ ತೂಗುವಂಥವರು ಸರ್ವರ ವಿಘ್ನಹರ್ತ ಅಥವಾ ಸರ್ವರ ಕಷ್ಟಗಳನ್ನು ಸಹಜ ಮಾಡುವಂಥವರು ಆಗಲೇ ಆಗುವಿರಿ, ಯಾವಾಗ ಸಂಕಲ್ಪಗಳಲ್ಲಿ ದೃಢತೆಯೂ ಇರುತ್ತದೆ ಹಾಗೂ ಸ್ಥಿತಿಯು ಡಬಲ್ ಲೈಟ್ ಆಗಿರುತ್ತದೆ. ನನ್ನದು ಏನೂ ಇಲ್ಲ, ಎಲ್ಲವೂ ತಂದೆಯದಾಗಿದೆ. ಯಾವಾಗ ಹೊರೆಯನ್ನು ತಮ್ಮ ಮೇಲೆ ಇಟ್ಟುಕೊಳ್ಳುವಿರೋ ಆಗಲೇ ಎಲ್ಲ ಪ್ರಕಾರದ ವಿಘ್ನಗಳು ಬರುತ್ತವೆ. ನನ್ನದು ಇಲ್ಲವೆಂದಾಗ ನಿರ್ವಿಘ್ನರು. ಓಂ ಶಾಂತಿ.